ಇನ್ನು ಶಾಸಕ ಮುನಿರತ್ನ ಜೊತೆ ಹನಿ ಟ್ರ್ಯಾಪ್ಗೆ ಸಹಕಾರ ಮಾಡಿದ್ರು ಅನ್ನುವಂತಹ ಆರೋಪದ ಹಿನ್ನೆಲೆ ಯಶವಂತಪುರ ಇನ್ಸ್ಪೆಕ್ಟರ್ ಅಯ್ಯಣ್ಣ ರೆಡ್ಡಿ ಬಂಧನ ಆಗಿದೆ. ಎಸ್ಐಟಿಯಿಂದ ಇನ್ಸ್ಪೆಕ್ಟರ್ ಅಯ್ಯಣ್ಣ ರೆಡ್ಡಿ ವಿಚಾರಣೆ ಆಗ್ತಾ ಇದೆ. ಮುನಿರತ್ನ ಆಪ್ತ ವಲಯದಲ್ಲಿ ಅಯ್ಯಣ್ಣ ಗುರುತಿಸಿಕೊಂಡಿದ್ರು. ಅಯ್ಯಣ್ಣ ರೆಡ್ಡಿ ವಿರುದ್ಧ ಅಪರಾಧಿಕ ಸಂಚಿನಲ್ಲಿ ಭಾಗಿ ಅನ್ನುವಂತಹ ಆರೋಪದ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಶಾಸಕ ಮುನಿರತ್ನ ಅಣತಿಯಂತೆಯೇ ಅಯ್ಯಣ್ಣ ರೆಡ್ಡಿ ಏನಾದ್ರೂ ಕೆಲಸ ಮಾಡಿದ್ರ? ಈ ಹಿಂದೆ ಪೀಣ್ಯ, ಜಾಲಹಳ್ಳಿ, ರಾಜಗೋಪಾಲನಗರ, ಯಶವಂತಪುರ ಠಾಣೆಯಲ್ಲಿ ಅಯ್ಯಣ್ಣ ರೆಡ್ಡಿ ಇನ್ಸ್ಪೆಕ್ಟರ್ ಆಗಿದ್ರು. ಒಂದೂವರೆ ವರ್ಷದಿಂದ ಹೆಬ್ಬಗೋಡಿ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಈಗ ಅವರ ವಿಚಾರಣೆ ಆಗ್ತಾ ಇದೆ. ಏಳೆಂಟು ವರ್ಷಗಳಿಂದ ಮುನಿರತ್ನ ಸೂಚನೆಯಂತೆಯೇ ಅಯ್ಯಣ್ಣ ರೆಡ್ಡಿ ಕೆಲಸ ಮಾಡ್ತಾ ಇದ್ದಾರೆ. ಶಾಸಕರ ವಿರೋಧಿ ಬಣದ ವಿರುದ್ಧ ಸುಳ್ಳು ಕೇಸ್ ದಾಖಲಿಸಿದ್ರ? ಅಯ್ಯಣ್ಣ ರೆಡ್ಡಿ ಕರ್ತವ್ಯ ನಿರ್ವಹಿಸಿದ್ದಂತಹ ಠಾಣೆಗಳ ಬಗ್ಗೆ ಈಗ ಮಾಹಿತಿ ಕಲೆ ಹಾಕಲಾಗ್ತಾ ಇದೆ. ಇನ್ಸ್ಪೆಕ್ಟರ್ ಅಯ್ಯಣ್ಣ ರೆಡ್ಡಿ ಸಾಕ್ಷ್ಯ ನಾಶ ಪಡಿಸಿರುವಂತಹ ಶಂಕೆ ಇದೆ, ಅನುಮಾನ ವ್ಯಕ್ತಪಡಿಸಲಾಗ್ತಾ ಇದೆ. ತನಿಖೆಯ ವೇಳೆ ಸಾಕ್ಷ್ಯ ನಾಶ ಮಾಡೋದಿಕ್ಕೆ ಅಯ್ಯಣ್ಣ ರೆಡ್ಡಿ ಯತ್ನಿಸಿದ್ರ? ಸಾಕ್ಷ್ಯನಾಶಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆ ಸಿಕ್ಕರೆ ಕ್ರಮ ಆಗತ್ತೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಎಸ್ I T ಈಗ ಅಯ್ಯಣ್ಣ ರೆಡ್ಡಿ ವಿರುದ್ಧವೂ ಕೂಡ ಕಂಪ್ಲೇಂಟ್ ದಾಖಲು ಮಾಡಿಕೊಂಡಿದೆ, ಅರೆಸ್ಟ್ ಮಾಡಿ ವಿಚಾರಣೆ ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಏನು ಅಪ್ಡೇಟ್ ಸಿಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ?
ಖಂಡಿತ ವೀಣಾ, ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ಮುನಿರತ್ನ ಅವರನ್ನ ಬಂಧಿಸಿ ಈಗಾಗಲೇ ಜಾಮೀನು ಮೇಲೆ ಬಿಡುಗಡೆ ಆಗಿದ್ದಾರೆ. ಮುಖ್ಯವಾಗಿ ಏನಂದ್ರೆ ಈ ಪ್ರಕರಣವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿತ್ತು. ಹೀಗಾಗಿ ಕಗ್ಲಿಪುರದಲ್ಲಿ ದಾಖಲಾಗಿದ್ದಂಥ ಪ್ರಕರಣ ಸೇರಿದಂತೆ ವೈಯಾಲಿಕಾವಲಲ್ಲಿ ದಾಖಲಾಗಿದ್ದ ಎರಡು ಪ್ರಕರಣಗಳೇನೆಂದ್ರೆ ಎಸ್ I ಟಿಗೆ ವರ್ಗಾವಣೆಯಾಗಿದ್ದು, ಎಸ್ I T ತಂಡ ವಿಚಾರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ತನಿಖಾಧಿಕಾರಿಯಾಗಿರ್ತಕ್ಕಂಥ ಕವಿತಾ ರೆಡ್ಡಿ ಅವರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ಏನಂದ್ರೆ ಅಯ್ಯಣ್ಣ ರೆಡ್ಡಿ ಆಪ್ತ ಆಗಿದ್ದಂತಹ ಮುನಿರತ್ನ ಅವರಿಗೆ ಆಪ್ತ ಆಗಿದ್ದಂತಹ ಇನ್ಸ್ಪೆಕ್ಟರ್ ಅಯ್ಯಣ್ಣ ರೆಡ್ಡಿಯನ್ನ ಸಹ ಸ್ಟೇಷನ್ನಲ್ಲೇ ಸಹ ಬಂಧಿಸಿ ಕರೆತಂದಿದ್ರು. ಮುಖ್ಯವಾಗಿ ಏನಂದ್ರೆ ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ಒಂದೂವರೆ ವರ್ಷದಿಂದ ಕೆಲಸ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತಹ ಅಯ್ಯಣ್ಣ ರೆಡ್ಡಿ ಅವರು ಏನು ಸಾಕಷ್ಟು ಸಂಚು ರೂಪಿಸಿರ್ತಕ್ಕಂಥದ್ದು, ಮುನಿರತ್ನ ಫೇವರ್ ಮಾಡಿಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಮಾಹಿತಿ ಮತ್ತೆ ದಾಖಲೆಗಳು ಲಭ್ಯ ಆಗ್ತವೆ, ಸಾಕ್ಷಿಗಳು ಲಭ್ಯ ಆಗ್ತವೆ. ಹೀಗಾಗಿ ಅಯ್ಯಣ್ಣ ರೆಡ್ಡಿಯನ್ನ ಬಂಧಿಸಿ ನಿನ್ನೆ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಈ ಮೊನ್ನೆ ಅರೆಸ್ಟ್ ಆದ ನಂತರ ಸಾಕಷ್ಟು ವಿಚಾರಣೆ ನಡೆಸಿದ್ರು. ನಿನ್ನೆ ಕೋರ್ಟ್ಗೆ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಸಂದರ್ಭದಲ್ಲಿ ವಿಚಾರಣೆ ನಡೆಸಿದ ನ್ಯಾಯಾಲಯ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನದ ವಿಧಿಸಿರ್ತಕ್ಕಂಥದ್ದು. ಈ ನಡುವೆ ಅಯ್ಯಣ್ಣ ರೆಡ್ಡಿಯನ್ನ ಬಂಧಿಸೋದಕ್ಕೆ ಏನ್ ಕಾರಣ, ಏನು ಆತನ ಇನ್ವಾಲ್ವ್ಮೆಂಟ್ ಏನು ಅನ್ನೋದನ್ನ ನೋಡೋ ನೋಡೋದಾದ್ರೆ ಮುಖ್ಯವಾಗಿ ಏನಂದ್ರೆ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದಂತ ಅಯ್ಯಣ್ಣ ರೆಡ್ಡಿ. ಶಾಸಕ ಮುನಿರತ್ನಗೆ ಸಾಕಷ್ಟು ಮುನಿರತ್ನ ಕ್ಷೇತ್ರ ಏನಿದೆ ಆರ್ ಆರ್ ನಗರದಲ್ಲಿ ವ್ಯಾಪ್ತಿಗೆ ಬರ್ತಕ್ಕಂಥ ಸಾಕಷ್ಟು ಸ್ಟೇಷನ್ಗಳಂದ್ರೆ ರಾಜಗೋಪಾಲ್ ನಗರ, ಜಾಲಹಳ್ಳಿ ಮತ್ತೆ ಪೀಣ್ಯ ಸೇರಿದಂತೆ ಇತರ ಪೊಲೀಸ್ ಠಾಣೆಗಳಲ್ಲೂ ಸಹ ಈ ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಮತ್ತೆ ಯಶವಂತಪುರದಲ್ಲೂ ಸಹ ಕರ್ತವ್ಯ ನಿರ್ವಹಿಸಿದೆ. ಈ ಸಂದರ್ಭದಲ್ಲಿ ಶಾಸಕರಿಗೆ ಫೇವರ್ ಮಾಡ್ಕೊಳ್ಳೋದಕ್ಕೆ ಇವ್ರಿಗೆ ಬೇಕಾದಂತೆ ಎಫ್ I ಆರ್ಗಳನ್ನ ಮಾಡ್ತಾ ಇದ್ರು, ದೂರುಗಳನ್ನ ದಾಖಲಿಸ್ತಾ ಇದ್ರು. ಯಾರೇ ಮುನಿರತ್ನ ವಿರುದ್ಧ ಯಾರೇ ಮಾತಾಡೋದಾಗಿರ್ಬೋದು ಅವರ ವಿರುದ್ಧ ಕೇಸ್ಗಳನ್ನ ಹಾಕೋದು, ಈ ರೀತಿ ಅಯ್ಯಣ್ಣ ರೆಡ್ಡಿಯನ್ನ ಮುನಿರತ್ನ ಬಳಸ್ಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಅಯ್ಯಣ್ಣ ರೆಡ್ಡಿ ಏನ್ ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡಕೊಂಡು ಸಿ ಡಿ ಆರ್ಗಳನ್ನ ಕೊಡೋದು, ಲೊಕೇಶನ್ಗಳನ್ನ ಕೊಡೋದು, ಮುನಿರತ್ನಗೆ ಯಾರು ವಿರೋಧಿಗಳಿರ್ತಾರೆ ಅವರನ್ನ ಮಟ್ಟ ಹಾಕೋದಕ್ಕೆ ಅಯ್ಯಣ್ಣ ರೆಡ್ಡಿಯನ್ನ ಬಳಸ್ಕೊಂಡು ಮುನಿರತ್ನ ಕೆಲಸ ಮಾಡಿದ್ದಾರೆ. ಮತ್ತೆ ಹನಿ ಟ್ರಾಪ್ ಕೇಸ್ನಲ್ಲೂ ಸಹ ಅಯ್ಯಣ್ಣ ರೆಡ್ಡಿ ಪಾತ್ರ ಇರೋದು ಕನ್ಫರ್ಮ್ ಆಗಿರ್ತಕ್ಕಂಥದ್ದು.
Yes
ಹೀಗಾಗಿ ಎಲ್ಲಾ ರೀತಿಯ ಸಾಕ್ಷ್ಯಗಳನ್ನ ಕಲೆ ಹಾಕ್ತಾ ಇದ್ದಾರೆ ಎಸ್ ಐ ಟಿ ತಂಡ. ಈ ಸಂದರ್ಭದಲ್ಲಿ ಸಾಕ್ಷ್ಯಗಳು ದೊರೆತಿದ್ದೆ ಆದ್ರೆ ಟೆಕ್ನಿಕಲ್ ಸಾಕ್ಷ್ಯಗಳು ದೊರೀತವೆ, ಮತ್ತೆ ಮೌಖಿಕವಾಗಿ ಕೆಲವು ಕಂಪ್ಲೇಂಟ್ಗಳು ಬಂದು ದೂರು ಕೊಡೋ ಚಾನ್ಸಸ್ ಇರೋದ್ರಿಂದ ಅಯ್ಯಣ್ಣ ರೆಡ್ಡಿ ವಿರುದ್ಧ ಮತ್ತೊಂದು ಸಿ I ಡಿಯಲ್ಲಿ ಎಸ್ ಐ ಟಿ ತಂಡ ಕೇಸ್ ದಾಖಲಿಸಿ ತನಿಖೆ ಕೈಗೊಳ್ಳೋ ಸಾಧ್ಯತೆ ಇರತಕ್ಕಂಥದ್ದು. ಸದ್ಯ ಅಯ್ಯಣ್ಣ ರೆಡ್ಡಿಯನ್ನ ನ್ಯಾಯಾಂಗ ಬಂಧನಕ್ಕೆ ನ್ಯಾಯಾಲಯ ವಿಧಿಸಿರ್ತಕ್ಕಂಥದ್ದು. ಇಪ್ಪತ್ತೊಂಬತ್ತರವರೆಗೆ Ayyanna Reddy, inspector Ayyanna Reddy ನ್ಯಾಯಾಂಗ ಬಂಧನದಲ್ಲಿರ್ತಾರೆ.
okay
ಮತ್ತೆ ಕಸ್ಟಡಿಗೆ ತೆಗೆದು ತೆಗೆದುಕೊಂಡು ಎಸ್ ಐ ಟಿ ತಂಡ ವಿಚಾರಣೆ ನಡೆಸುತ್ತೆ. ವೀಣಾ.
Thank you Kiran ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.